ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಹಲೋ.
ಸರ್, ಜೆ ಸಿ ಬಿ ಕಳಿಸಿ ಕೊಟ್ಟಿವಲ್ಲ ರೀ.
ಹಾಂ, ನೋಡಿದೆ. J C B three D X ಇದು?
ಹಾಂ, ತ್ರೀ ಎಕ್ಸ್ ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರ ಇಪ್ಪತ್ತು ರೀ.
ಎರಡು ಸಾವಿರದ ಇಪ್ಪತ್ತಾ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner first owner sir.
ನೀವು ಫಸ್ಟ್ ಓನರಾ?
ಹಾಂ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕ್ಲಿಯರ್ ಸರ್.
ಎಲ್ಲ ಕ್ಲಿಯರ್ ಆಯ್ತಾ?
ಹಾಂ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಇನ್ನೂ ಐದು ಲಕ್ಷ ಐತೆ ಸರ್, ಅದು ಕ್ಲಿಯರ್ ಮಾಡ್ತಾರೆ.
ಐದು ಲಕ್ಷ ಆಯ್ತಾ?
ಹಾಂ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತಾರೆ.
ಎಷ್ಟು ಎಚ್ ಪಿ ಇಂಜಿನ್ ಇದು?
ಸರ್, ಅದು ಎಪ್ಪತ್ತಾರು ರೀ.
ಎಪ್ಪತ್ತಾರು ಎಚ್ ಪಿನಾ?
ಹಾಂ ಸರ್.
ಓಕೆ ಓಕೆ ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಸರ್, ಅದು ಐದು ಸಾವಿರ ಮ್ಯಾಚ್ ಚಿಲ್ಲರೆ ಐತ್ರಿ, ಐದೂವರೆ ಸಾವಿರ.
ಐದು ಐದು ವರ್ಷ ಓಡಿದ್ಯಾ?
ಹಾಂ ಸರ್.
ಅಷ್ಟೇನಾ?
ಹಾಂ ಸರ್.
ಗಂಟೆಗೆ ಎಷ್ಟು ಲೀಟರ್ ತಗೊಳ್ತಾನೆ ಡೀಸೆಲ್ ಇದು?
ಸರ್, ಗಂಟೆಗೆ ಅದು ನಾಲ್ಕೂವರೆ ಐದು ಲೀಟ್ರ್ ತಗೋರಿ.
ನಾಲ್ಕೂವರೆ ಲೀಟರ್ ತಗೊಳ್ತದ?
ಹಾಂ sir.
J C B three D X ತಾನೇ ಇದು?
ಹಾಂ, ತ್ರೀ ಡೇಸ್ ಸರ್ ಐತ್ರಿ.
Three D X engine condition ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಶೋರೂಮ್ ಗಾಡಿ ಸರ್ ಇದು, ಒಂದೇ ಹಾಡಿ ಹೋದ್ರಿ.
ಹ್ಞೂ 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 ಟೈರ್ಗಳನ್ನು?
ಹಾಂ ಸರ್. ಟೈರು ಹಿಂದಿನ ಸ್ವಲ್ಪ ಇದೆ ಸರ್, ಹಾಕೋಬೇಕು ಸರ್ ಅವು.
ಹಾಕೋಬೇಕಾ?
ಒಂದು ಅರ್ಧ ಅದಾವ.
ಹಿಂದಿನ ಟೈರ್ಗಳ, ಮುಂದಿನ ಟೈರ್ಗಳು ಚೆನ್ನಾಗಿದಾವ?
ಮುಂದಿನ ಎರಡು ಇದು ಹಿಂದಿನ ಟೈರ್ ಸ್ವಲ್ಪ ಇದು, ಮುಂದಿನ ಟೈರ್ ಹೋಗ್ಯಾವ ಸರ್ ಅದು.
ಹೌದಾ?
ಹಾಂ ರೀ.
ಇದು ಎಲ್ಲಿ ಗಾಡಿ ಇರೋದು location?
Sir, correct Bijapur sir.
Bijapur?
ಹಾಂ ಸರ್.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಇಲ್ಲ ಸರ್, ಬಿಜಾಪುರ ಟೌನ್ ಐತೆ ಸರ್.
ಟೌನಲ್ಲಿ ಇದೆಯಾ?
ಹಾಂ ಸರ್.
ಓಕೆ, ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, ನಾವು ಮೂವತ್ತು ಸರ್.
ಎಷ್ಟು?
ಮೂವತ್ತು ಲಕ್ಷ, ಮೂವತ್ತು ಲಕ್ಷ ರೀ.
ಮೂವತ್ತು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಶೋರೂಮ್ ಎಷ್ಟಿದೆ ಇದು?
ಸರ್, ಶೋರೂಮ್ದು ಮೂವತ್ತಾರು ಸರ್.
ಮೂವತ್ತಾರು ಲಕ್ಷ. ನೀವು ಹೇಳ್ತಿರೋದು ಮೂವತ್ತು ಲಕ್ಷನಾ?
ಹಾಂ ಸರ್.
ಮೂವತ್ತು ಲಕ್ಷ, ಎರಡು ಸಾವಿರದ ಇಪ್ಪತ್ತರ ಮಾಡಲಾ?
ಹಾಂ, ಇಪ್ಪತ್ತು ಮಾಡಿ ಸರ್.
ಇದು ಫೈನಲ್ ಎಷ್ಟಕ್ಕೆ ಮಾಡಿ ಕೊಡ್ತೀರಾ ಗಾಡಿ?
ಸರ್, ಫೈನಾನ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿರಿ ಸರ್.
ಈಗ ಮೂವತ್ತು ಲಕ್ಷ ಹೇಳ್ತೀರಾ?
ಹಾಂ, ಮೂವತ್ತು ಲಕ್ಷ ಸ್ವಲ್ಪ ಪಾರ್ಟಿ ಬರ್ತಾ ಸ್ವಲ್ಪ ಹೆಚ್ಚು ಮಾಡಿ ಕೊಡ್ತಾವೆ ರೀ.
ಸ್ವಲ್ಪ ಇನ್ನೂ ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕಮ್ಮಿ ಮಾಡ್ಕೊಡಿ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು, okay sir.
Okay, thank you.
ಹಾಂ.